ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋದು ಎಣ್ಣೆ ಬದನೆಕಾಯಿ ಸ್ನೇಹಿತರೆ. ಇದು ಕುಕ್ಕರ್ನಲ್ಲಿ ಬಹಳ ಬೇಗನೆ ರೆಡಿ ಮಾಡ್ಕೋಬೋದು, ನಮಗೆ ಟೈಮ್ ಇಲ್ಲದೆ ಇರುವಾಗ. ಈಗ ಎಣ್ಣೆ ಬದನೆಕಾಯಿ ಯಾವ ಥರ ಮಾಡೋದು ನೋಡ್ಕೋಣ. ಇಲ್ಲಿ ಒಂದು ಅರ್ಧ ಕೆ ಜಿ ನಾನು ಮುಳ್ಳು ಬದನೆಕಾಯಿ ತೊಗೊಂಡಿದ್ದೀನಿ, ಮುಳುಗಾಯಿ. ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಚೆನ್ನಾಗಿ ಎಳೆವಿರೋದು ನೋಡಿ ತಗೊಳ್ರಿ ಸ್ನೇಹಿತರೆ. ಮುಳು ಬದನೆಕಾಯಿ ತೊಗೊಂಡಿದ್ದೀನಿ, ಮುಳುಗಾಯಿ. ನಿಮ್ಮ ಹತ್ರ ಯಾವ ಬದನೆಕಾಯಿ ಇದ್ದರೆ ಅದರಲ್ಲಿ ಮಾಡ್ಕೊಳ್ರಿ. ಎಣ್ಣೆಗಾಯಿಗೆ ಮುಳು ಬದನೆಕಾಯಿ ಚೆನ್ನಾಗಿರುತ್ತೆ. ಮತ್ತು ಗೂರೆಳ್ಳು ತೊಗೊಂಡಿದ್ದೀನಿ ನಾನು. ಮತ್ತು ಒಂದು ಎರಡು ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿ ಅರ್ಧ ಬಟ್ಲು ಕಟ್ ಮಾಡಿರೋದು. ಇಲ್ಲಿ ಸಣ್ಣ ಕಪ್ಪಷ್ಟು ಗೂರೆಳ್ಳು ತೊಗೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಮೆಣಸು ತೊಗೊಂಡಿದ್ದೀನಿ. ಒಂದು ಹತ್ತು ಕಾಳು ಮೆಣಸು, ಒಂದು ಐದು ಕಾಳು ಲವಂಗ, ಒಂದು ಎರಡು ಇಂಚಿನಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ನಾವು. ಗೂರೆಳ್ಳು ಮತ್ತು ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು ಸ್ನೇಹಿತರೆ. ಸ್ವಲ್ಪ ಬಿಸಿ ಆದ ನಂತರ ಸೈಡ್ ತಕ್ಕೊಂಡು ಇದೇ ಪಾತ್ರೆಯಲ್ಲೇ ಮತ್ತೆ ನಾವು ಇದಕ್ಕೊಂದು ಎರಡು ಸ್ಪೂನಷ್ಟು ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು ಸ್ನೇಹಿತರೆ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಂದು ವೇಳೆ ನಿಮ್ಮ ಹತ್ರ ಬಿಳಿ ಎಳ್ಳು ಇಲ್ಲ ಅಂದರೆ ನೀವು ಶೇಂಗಾನೂ ಹಾಕ್ಕೋಬೋದು ಸ್ನೇಹಿತರೆ. ಇದು ಹಾಕ್ಲೇಬೇಕಂತ ಏನೇನಿಲ್ಲ, ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತದಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೊಳ್ರಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಈಗ ಗುರೆಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇದು ಸಣ್ಣ ಗುರೆಳ್ಳು ಸ್ನೇಹಿತರೆ, ಖಾರ ಪುಡಿ ಚಟ್ನಿಗಳಿಗೆ ಹಾಕ್ಕೊಳ್ತಾರೆ. ಇದು ಸಣ್ಣ ಸ್ಪೂನ್ಲಿಂದ ಅಂದರೆ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಬಿಸಿ ಮಾಡ್ಕೊಳ್ಳೋಣ ಸ್ವಲ್ಪ. ಅವಾಗಿಂದ ಆವಾಗಲೇ ಫ್ರೆಶ್ ನಾವು ಈ ಥರ ಹುರಿದು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಮುಂಚೆ ಹುರಿದು ಪೌಡ್ರ್ ಮಾಡಿ ಇಟ್ಕೋಬೋದು. ಆವಾಗ ಈ ಥರ ಅಡುಗೆಗಳು ಮಾಡುವಾಗ ನಾವು ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಗುರಳನ್ನು ಕೆಂಪಗಾಗಿದೆ ಸ್ನೇಹಿತರೆ, ಇದನ್ನು ಅದೇ ಪ್ಲೇಟ್ಗೆ ಹಾಕೋಣ. ಈಗ ಒಂದು ಮೂರು ಸ್ಪೂನಷ್ಟು ನಾನು ಶೇಂಗಾ ಕಾಳು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಕಪ್ ಅಂದರೆ ಒಂದು ಸಣ್ಣ ಕಪ್ಲಿಂದ ಅರ್ಧ ಕಪ್ಪಷ್ಟು ಶೇಂಗಾ ಹಾಕ್ಕೊಳ್ರಿ. ಸ್ಪೂನ್ಲಿಂದ ಆದರೆ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಕೆಂಪು ಈ ಥರ ಆಗ್ಬೇಕು ಸ್ನೇಹಿತರೆ. ಇದನ್ನು ಒಂದು ಪ್ಲೇಟ್ಗೆ ಹಾಕೋಣ. ನಾನು ಆಗಲೇ ಎಲ್ಲ ರೆಡಿ ಇಟ್ಟಿದ್ನಲ್ಲ ಸ್ನೇಹಿತರೆ, ಅವಾಗ ಶೇಂಗಾ ಇಡೋದು ಮರ್ತೋಗಿದ್ದೆ, ಈಗ ಹಾಕ್ಕೊಳ್ತಾ ಇದ್ದೀನಿ. ನೀವು ವೀಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ.
ನೈಸಾಗಿ ಪೌಡರ್ ಮಾಡ್ಕೋಬೇಕು ಸ್ನೇಹಿತರೆ. ಈಗ ಇದೇ ಜಾರಿಗೆ ನಾವು ಒಣ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ, ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು, ಬಟ್ಲಂದರೆ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಸಣ್ಣ ಸೈಜ್ ಇರೋದು ನೋಡಿ ಅರ್ಧ ಹಾಕ್ಕೊಳ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಆದಮೇಲೆ ನಂತರ ಸೇರಿಸ್ಕೊಳ್ಳೋಣ. ಇಲ್ಲಿ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ವೇಳೆ ಧನಿಯಾ ನಿಮ್ಮ ಹತ್ರ ಇದ್ದರೆ ರೆಡಿ, ನೀವು ಚಕ್ಕೆ ಲವಂಗ ಹುರ್ಕೊಳ್ತೀರಲ್ಲ ಅವಾಗಲೂ ಹುರಿದು ಹಾಕ್ಕೋಬೋದು. ಇಲ್ಲಿ ಖಾರದ ಪು ಖಾರದ ಪುಡಿ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ನೋಡಿ ಹಾಕ್ಕೊಳ್ರಿ ಸ್ನೇಹಿತರೆ. ಒಂದು ವೇಳೆ ಖಾರ ಹೆಚ್ಚಿಗಿದ್ದರೆ ಕಡಿಮೆ ಹಾಕ್ಕೊಳ್ರಿ, ಕಡಿಮೆ ಇದ್ದರೆ ಸ್ವಲ್ಪ ನೋಡಿ ಹಾಕ್ಕೊಳ್ರಿ ಹೆಚ್ಚಿಗೆ. ಈಗ ಇದನ್ನೆಲ್ಲ ನೈಸಾಗಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ಈ ಥರ ಪೌಡರ್ ಆಗಿದೆ ಸ್ನೇಹಿತರೆ. ನಾವೆಲ್ಲ ಮಿಕ್ಸಿ ಜಾರ್ನಲ್ಲಿ ಹಾಕಿ ಒಂದೇ ಸಲ ಮಿಕ್ಸಿಗೆ ಹಾಕೋದ್ರಿಂದ ಭಾಳ ಬೇಗನೆ ರೆಡಿ ಆಗುತ್ತೆ ನಮಗೆ ಎಣ್ಣೆ ಬದನೆಕಾಯಿ ಮಾಡಲಿಕ್ಕೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೊಟೊ ಮಿಕ್ಸಿಗೆ ಹಾಕೋಣ. ಸ್ವಲ್ಪ ತೊಗೊಂಡಿದ್ದೆ ಸ್ನೇಹಿತರೆ, ಒಂದು ಅರ್ಧ ಕಟ್ಟಷ್ಟು ತೊಗೊಳ್ರಿ. ಸಣ್ಣ ಕಟ್ಟಾದರೆ ಒಂದು ಅರ್ಧ ಕಪ್ಪಲ್ಲಿಂದ ಅದನ್ನು ಸೈಜ್ ನೋಡಿ ತಗೋಬೋದು ನೀವು. ಕೊತ್ತಂಬರಿ ಅಂದಾಜು ನೋಡಿ ಹಾಕ್ಕೊಳ್ರಿ. ಕ್ವಾಂಟಿಟಿ ಹೆಚ್ಚಿಗೆ ಇದ್ದರೆ ಸ್ವಲ್ಪ ಹೆಚ್ಚಿಗೆ ಸೇರಿಸ್ಕೊಳ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಸ್ಪೂನಷ್ಟು. ಇದರಲ್ಲೇ ಕಟ್ ಮಾಡಿರೋದು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನಿಲ್ಲಿ ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಅಂದರೆ ಎರಡು ತೊಗೊಳ್ರಿ, ಸಣ್ಣವಂದರೆ ಮೂರು ತೊಗೊಳ್ರಿ. ಇದನ್ನು ಮಿಕ್ಸಿ ಗ್ರೈಂಡರ್ ಮಾಡ್ಕೊಂಡು ಬರ್ತೀನಿ. ಈಗ ನೈಸಾಗಿ ಪೇಸ್ಟ್ ಆಗಿದೆ, ಸೈಡ್ ಇಟ್ಕೊಳ್ಳೋಣ. ಈಗ ನಾವು ಬದನೆಕಾಯಿ ಮುಂಚೆ ತೊಳೆದು ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಈಗ ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಈ ಥರ ಕಟ್ ಮಾಡಿ ಆ ಮಸಾಲೆ ಎಲ್ಲ ತುಂಬ್ಕೋಬೇಕು. ಎಲ್ಲ ಬದನೆಕಾಯಿ ಇದೇ ಥರ ಕಟ್ ಮಾಡಿ ಇಟ್ಕೊಳ್ರಿ. ಒಂದೊಂದು ಉಳುಕಿರುತ್ತೆ ಸ್ನೇಹಿತರೆ, ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ರಿ. ಎಲ್ಲ ಬದನೆಕಾಯಿ ಇದೇ ಥರ ಕಟ್ ಮಾಡಿ ಇಟ್ಕೊಳ್ತೀನಿ ನಾನು. ಎಲ್ಲ ಒಂದೇ ಸಲ ಕಟ್ ಮಾಡಿ ಇಟ್ಕೊಂಡ್ರೆ ಕಹಿ ಆಗುತ್ತೆ ಸ್ನೇಹಿತರೆ ಬದನೆಕಾಯಿ. ನೀವು ಒಂದು ನಾಲ್ಕು ನಾಲ್ಕು ಒಂದು ಮೂರು ಮೂರು ಕಟ್ ಮಾಡಿ ನಾವು ಈ ಮಸಾಲೆ ಹಾಕಿದ್ದೀವಲ್ಲ, ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಬದನೆಕಾಯಿನಲ್ಲಿ ತುಂಬ್ಕೊಳ್ಳೋಣ. ನೀವು ಒಂದು ವೇಳೆ ಇನ್ನೊಬ್ರು ಯಾರಾದರೂ ಸಹಾಯ ಮಾಡೋರಿದ್ದರೆ ನೀವು ಒಬ್ಬರು ಕಟ್ ಮಾಡ್ತಾಯಿದ್ರೆ ಒಬ್ಬರು ಮಸಾಲೆ ತುಂಬೋದು. ಯಾಕಂದರೆ ಕಟ್ ಮಾಡಿ ನಾವು ಹಂಗೆ ಇಡೋದ್ರಿಂದ ಕಹಿ ಆಗುತ್ತೆ ಬದನೆಕಾಯಿ. ಇದು ಎಣ್ಣೆ ಹಾಕಿ ಮುಂಚೆನೇ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಈ ಮಸಾಲೆನ ಮುಂಚೆ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಇದರಲ್ಲಿ ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ ಸ್ನೇಹಿತರೆ. ನಾವು ಮುಂಚೆ ಬದನೆಕಾಯಿ ಕಟ್ ಮಾಡಿದ್ವಲ್ಲ, ಈ ಬದನೆಕಾಯಿಗೆ ಸ್ಟೆಪ್ ಮಾಡಿ ಇಟ್ಕೊಳ್ಳೋಣ. ಎಲ್ಲ ಎಲ್ಲ ಬದನೆಕಾಯಿಗೂ ಇದೇ ಥರನೇ ಮಸಾಲೆ ಎಲ್ಲ ಸ್ಟೆಪ್ ಮಾಡಿ ಇಟ್ಕೊಳ್ರಿ. ಚೆನ್ನಾಗಿ ಫುಲ್ಲು ಹಾಕಿದ ಕೂಡಲೇ ನಾವು ಕೈಲಿಂದ ಈ ಥರ ಚೆನ್ನಾಗಿ ಮುಷ್ಟಿಯಲ್ಲಿ ಹಾಕಿ ಚೆನ್ನಾಗಿ ಒತ್ಕೋಬೇಕು. ಮಸಾಲೆ ಹೊರಗಡೆ ಬರೋದಿಲ್ಲ ಸ್ನೇಹಿತರೆ, ಎಣ್ಣೆನಲ್ಲಿ ಫ್ರೈ ಮಾಡುವಾಗ ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ. ನಾನು ಎಲ್ಲ ಬದನೆಕಾಯಿಗೂ ಈ ಥರ ಮಸಾಲೆ ಎಲ್ಲ ತುಂಬಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಕಾಸ್ಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ನಿಮ್ಗೆ ನಿಮ್ಮ ಹತ್ರ ಟೈಮ್ ಇಲ್ದಿರುವಾಗ ಭಾಳ ಬೇಗ ರೆಡಿ ಮಾಡ್ಕೋಬೋದು. ಇದೇ ಮೆಥಡಲ್ಲಿ ನೀವು ಬೇಕಾದರೆ ಕಡಾಯಿನಲ್ಲೂ ಮಾಡ್ಕೋಬೋದು. ಕುಕ್ಕರ್ನಲ್ಲಾದರೆ ಬಹಳ ಬೇಗ ರೆಡಿ ಆಗುತ್ತೆ. ಇದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಒಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಬಿರಿಯಾನಿ ಎಲೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಒಂದೆರಡು. ಇದು ಫ್ಲೇವರ್ ಸಲುವಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಿಷ್ಟ ಇದು, ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಆಪ್ಷನಲ್ ಸ್ನೇಹಿತರೆ. ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಹತ್ರ ಇದೆ ಅಂತ ನಾನು ಬಿರಿಯಾನಿ ಎಲೆ ಒಂದೆರಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಉದ್ದುದ್ದು ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಇದು ಈರುಳ್ಳಿ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ಈ ಈರುಳ್ಳಿ ಇಷ್ಟು ಕೆಂಪಗಾದರೆ ಸಾಕು ಸ್ನೇಹಿತರೆ. ನಾವು ಮುಂಚೆ ಮಸಾಲೆ ಎಲ್ಲ ತುಂಬಿಟ್ಕೊಂಡಿದ್ವಲ್ಲ, ಈ ಬದನೆಕಾಯಿನ ಒಂದೊಂದಾಗಿ ಸೇರಿಸ್ಕೊಳ್ಳೋಣ. ನೀಟಾಗಿ ಇಟ್ಕೊಳ್ರಿ, ಎಲ್ಲ ಒಂದೇ ಸಲ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನಾವು ಮುಂಚೆನೂ ಮಸಾಲೆನೆಲ್ಲ ಮಸಾಲೆ ಮಿಕ್ಸ್ ಮಾಡುವಾಗ ಹಾಕಿದ್ವಲ್ಲ ಸ್ನೇಹಿತರೆ, ಈಗನೂ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ನೋಡಿ ಹಾಕ್ಕೊಳ್ರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಮೇಲೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಉಪ್ಪು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ ಬದನೆಕಾಯಿನೂ, ಟೇಸ್ಟ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಧಾನವಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಫ್ರೈ ಆಗಬೇಕು. ಈಗ ಫ್ರೈ ಆಗಿದೆ ಸ್ನೇಹಿತರೆ. ಒಂದು ಮೂರು ನಾಲ್ಕು ನಿಮಿಷ ನೀವು ಎಣ್ಣೆಯಲ್ಲಿ ಕುಕ್ಕರ್ನಲ್ಲಿ ಹಾಕಿದಾಗ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ರಿ. ಬದನೆಕಾಯಿ ಚೆನ್ನಾಗಿ ಫ್ರೈ ಆಗೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಬದನೆಕಾಯಿ ತಿನ್ನುವಾಗ. ನಾವು ಸ್ಟೆಪ್ ಮಾಡಿರೋ ಮಸಾಲೆ ಹೊರಗಡೆ ಹೋಗ್ದಿರ ನಿಧಾನ ಮಿಕ್ಸ್ ಮಾಡ್ಕೊಳ್ರಿ. ಅದನ್ನು ಚೆನ್ನಾಗಿ ಫ್ರೈ ಆಗುತ್ತೆ ಸ್ನೇಹಿತರೆ. ಮಸಾಲೆ ಬದನೆಕಾಯಿಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಇಟ್ಕೊಂಡು ಇಷ್ಟ ಆದರೆ ಸಾಕು.
ಸ್ನೇಹಿತರೆ, ನಾವು ಬದನೆಕಾಯಿಗೆ ತುಂಬಿ ಉಳಿದಿರೋ ಮಸಾಲೆ ಇದೆ ಪೌಡರು, ಇದನ್ನು ಮತ್ತೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಫಸ್ಟೇ ಹಾಕಿ ತಿರುவோದ್ರಿಂದ ಮಸಾಲೆ ಒತ್ತೋಗೋ ಚಾನ್ಸ್ ಇರುತ್ತೆ. ಈಗ ಚೆನ್ನಾಗಿ ಬದನೆಕಾಯಿ ಫ್ರೈ ಆದ ನಂತರ ಇದನ್ನು ಸೇರಿಸ್ಕೋಬೇಕು. ನಿಮಗೆ ಬೇಡ ಅಂದರೆ ಪೌಡರ್ ಸೈಡ್ ಇಟ್ಕೋಬೋದು, ಮತ್ತು ನೆಕ್ಸ್ಟ್ ಟೈಮ್ ಮಾಡ್ಕೋಬೋದು. ನಾನು ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಗ್ರೇವಿನಷ್ಟು ಹೆಚ್ಚಿಗೆ ಬರುತ್ತೆ ನಮಗೆ ಚಪಾತಿಗೆ ಅನ್ನದ ಜೊತೆ ತಿನ್ನಲಿಕ್ಕೆ. ಹಾಗಾಗಿ ಉಳಿದಿರೋ ಪೌಡರ್ನ ನಾನು ಸೇರಿಸ್ಕೊಂಡಿದ್ದೀನಿ. ನಾವು ಮುಂಚೆ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ, ಟೊಮೊಟೊ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ. ಹೀಗೆ ಫ್ರೈ ಆದ ನಂತರ ಸ್ನೇಹಿತರೆ, ನೀವು ನೀರು ಎಷ್ಟು ಎಷ್ಟು ಬೇಕಾಗುತ್ತೆ ನೋಡಿ ಸೇರಿಸ್ಕೊಳ್ರಿ. ನಾನು ಮಿಕ್ಸಿ ಜಾರಿ ಟೊಮೊಟೊ ಅದು ಹಾಕಿದ್ನಲ್ಲ, ಅದನ್ನು ಸ್ವಲ್ಪ ತೊಳ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಥರ ಸ್ವಲ್ಪ ಸಾರು ಥರ ಬೇಕಂದರೆ ನೀರು ಹೆಚ್ಚು ಸೇರಿಸ್ಕೊಳ್ರಿ, ಅಥವಾ ನಮಗೆ ಗಟ್ಟಿಗೆ ಗ್ರೇವಿನೆಸ್ ಬೇಕಂದರೆ ನೀರು ಸ್ವಲ್ಪನೇ ಸೇರಿಸ್ಕೊಳ್ರಿ. ಯಾಕಂದರೆ ನಾವು ಕುಕ್ಕರ್ನಲ್ಲಿ ಇಡ್ತೀವಲ್ಲ, ನೀರು ಜಾಸ್ತಿ ಏನು ಬೇಕಾಗೋದಿಲ್ಲ. ಹಾಗಾಗಿ ನೋಡಿ ಸೇರಿಸ್ಕೊಳ್ರಿ ಸ್ನೇಹಿತರೆ. ಪಾತ್ರೆನಲ್ಲಿ ಮಾಡೋದಾದರೆ ಸ್ವಲ್ಪ ಹೆಚ್ಚಿಗೆ ಇಡುತ್ತೆ ಕುದಿಲಿಕ್ಕೆ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಗ್ಲಾಸ್ ಅಷ್ಟು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಾವು ನೀರು ಕುಡಿತೀವಲ್ಲ ದೊಡ್ಡ ಗ್ಲಾಸು, ಅದರಲ್ಲಿಂದ ಹಾಕ್ಕೊಂಡಿದ್ದೀನಿ ನಾನು. ಈಗ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ನೀವು ನೋಡಿ ಹಾಕ್ಕೊಳ್ರಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಕೊಳ್ತಾ ಇದ್ದೀನಿ. ಒಂದು ವಿಜಿಲ್ ಹಾಕಿದ್ರೂ ಸಾಕು ಸ್ನೇಹಿತರೆ. ಗ್ಯಾಸ್ ಉರಿ ಸ್ವಲ್ಪ ಸಣ್ಣದೇ ಇಟ್ಕೊಳ್ರಿ, ಜಾಸ್ತಿ ಏನು ಇಟ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ರಿ. ಒಂದು ವಿಜಿಲ್ ಆದರೆ ಸಾಕು. ಈಗ ಒಂದು ವಿಜಲ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಬೇಕಂದರೆ ಎರಡು ವಿಜಲ್ನ ಹಾಕ್ಸ್ಕೋಬೋದು. ಸ್ವಲ್ಪ ಗಟ್ಟಿ ಇದೆ ಅನ್ ಬದನೆಕಾಯಿ ಅನ್ನೋ ಥರ ಇದ್ದರೆ, ಮೆತ್ತಗಿರ್ಬೇಕಂದ್ರೆ ಎರಡು ವಿಜಲ್ ಹಾಕ್ಸ್ಕೊಳ್ರಿ. ನಾನಿಲ್ಲಿ ಒಂದು ವಿಜಲ್ ಹಾಕ್ಸ್ಕೊಂಡಿದ್ದೀನಿ. ಈಗ ಕುಕ್ಕರ್ ತಣ್ಣಗಾದ ನಂತರ ಓಪನ್ ಮಾಡಿ ನೋಡೋಣ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ಸ್ವಲ್ಪ ತಣ್ಣಗಾದ ನಂತರ ಸ್ನೇಹಿತರೆ, ಕುಕ್ಕರ್ ಮುಚ್ಚಳ ತೆಗೆದ ನಂತರ ಈಗ ಈ ಥರ ಗ್ರೇವಿ ಆಗಿದೆ ನೋಡಿ, ಹಂಗೆ ಇದೆ ಬದನೆಕಾಯಿ, ಎಲ್ಲಿ ಪೀಸ್ ಪೀಸ್ ಏನೂ ಆಗೇ ಇಲ್ಲ. ನೀವು ಈ ಥರ ಕುಕ್ಕರ್ನಲ್ಲಿ ಭಾಳ ಬೇಗ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಒಂದು ವಿಜಿಲ್ ಹಾಕ್ಸ್ಕೊಂಡ್ರೂ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ ಬದನೆಕಾಯಿ ಎಲ್ಲಿ ನಾವು ಕುಕ್ಕರ್ನಲ್ಲಿ ಮಾಡಿದ್ವಿ ಅಂತೇಳಿ ಅನಿಸೋದೇ ಇಲ್ಲ. ಪೀಸ್ ಪೀಸ್ನು ಮೆತ್ತಗೂ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಿಮಗೆ ಪಾತ್ರೆನಲ್ಲಿ ಮಾಡಬೇಕಾದ್ರೆ ಒಂದೊಂದು ಸಲ ಚೆಕ್ ಮಾಡಿ ಚೆಕ್ ಮಾಡಿ ನೋಡ್ತಾನೆ ಇರಬೇಕು, ಭಾಳ ಟೈಮ್ ಇಡುತ್ತೆ. ಈ ಥರ ಕುಕ್ಕರ್ನಲ್ಲಿ ಭಾಳ ಸುಲಭವಾಗಿ ಮಾಡ್ಕೋಬೋದು ನೀವು ಎಣ್ಣೆ ಬದನೆಕಾಯಿ, ಎಣ್ಣೆಕಾಯಿ ಅಂತಲೇ ಹೇಳ್ತಾರೆ ಇದಕ್ಕೆ. ನೋಡೋದ್ರಲ್ಲಿ ಯಾವ ಥರ ಮಾಡಿದ್ದೀನಿ ಅಂತ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ ಇದು. ನೀವು ರೊಟ್ಟಿಗೆ, ಚಪಾತಿ ಮತ್ತು ಅನ್ನದ ಜೊತೆನೂ ತಿನ್ಬೋದು ಸ್ನೇಹಿತರೆ. ಮತ್ತು ರಾಗಿ ಮುದ್ದೆಗೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಎಣ್ಣೆಗಾಯಿದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ, ಹೆಂಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.